ಬೆಂಗಳೂರು ಉತ್ತರ ಕ್ಷೇತ್ರ ಕಾಂಗ್ರೆಸ್ ಚುನಾವಣಾ ಕಚೇರಿಯ ಉದ್ಘಾಟನೆ. ಹೆಬ್ಬಾಳ ಸಿಲ್ಕ್ ಸಿಟಿ ಖ್ಯಾತಿಯಿಂದ ಆರಂಭಗೊಂಡು ಸಿಲಿಕಾನ್ ಸಿಟಿ ಖ್ಯಾತಿಯವರೆಗೆ ಜಾಗತಿಕ ಮಟ್ಟದಲ್ಲಿ ಬೆಳೆದು ನಿಂತಿರೋ ಬೆಂಗಳೂರು ನಗರಕ್ಕೆ ಕಾಂಗ್ರೆಸ್ ಕೊಡುಗೆ ಸ್ಮರಣೀಯವಾದುದು ಅಂತ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಸನ್ಮಾನ್ಯ ಬಿಕೆ ಹರಿಪ್ರಸಾದ್ ಅಭಿಪ್ರಾಯಪಟ್ಟರು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಶ್ರೀ ಪ್ರೊಫೆಸರ್ ರಾಜೀವ್ ಗೌಡ ಮಾತನಾಡಿ, ನಾನು ಬೆಂಗಳೂರು ನಗರದಲ್ಲೇ ಹುಟ್ಟಿ ಬೆಳೆದವನಾಗಿದ್ದು ನಗರದ ಅಭಿವೃದ್ಧಿಯ ಬಗ್ಗೆ ವಿಶೇಷ ದೃಷ್ಟಿಕೋನ ಹೊಂದಿದ್ದೇನೆ. ಅದನ್ನು ಕಾರ್ಯರೂಪಕ್ಕೆ ತರಲು ಗೆಲುವಿನ ಅವಶ್ಯಕತೆ ಇದೆ. ಇಂದು ಕಾಂಗ್ರೆಸ್ ಚುನಾವಣಾ ಕಚೇರಿ ಆರಂಭಿಸಿದ್ದು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಬೂತ್ ಮಟ್ಟದಲ್ಲಿ ಪ್ರತಿ ಮತದಾರರನ್ನ ಸಂಪರ್ಕಿಸಿ ಮತಯಾಚನೆ ಮಾಡುವ ಮೂಲಕ ಗೆಲುವಿಗೆ ಶ್ರಮಿಸಬೇಕೆಂದು ಮನವಿ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಸಚಿವ ಶ್ರೀ ಭೈರತಿ ಸುರೇಶ್, ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ನಾಗರಾಜ್ ಯಾದವ್, ಮಾಜಿ ಶಾಸಕಿ ಶ್ರೀಮತಿ ಪೂರ್ಣಿಮಾ, ಕಾಂಗ್ರೆಸ್ ವಕ್ತಾರರಾದ ಶ್ರೀ ನಟರಾಜ್ ಗೌಡರವರು, ಹೆಬ್ಬಾಳ ಕ್ಷೇತ್ರದ ರಾಧಾಕೃಷ್ಣ ಟೆಂಪಲ್ ವಾರ್ಡ್ ನಂಬರ್ ಅರವತ್ತೊಂದು ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ಶ್ರೀ ಎನ್ ಎಂ ಗಿರಿರವರು, ಜಿಲ್ಲಾಧ್ಯಕ್ಷ ಶ್ರೀ ಅಬ್ದುಲ್ ವಾಜಿದ್, ಶ್ರೀ ಬಾಲಾಜಿರವರು, ಮಾಜಿ ಉಪಮೇಯರ್ ಶ್ರೀ ಆನಂದ್ ಕುಮಾರ್ ಹಾಗೂ ಕಾಂಗ್ರೆಸ್ನ ಹಿರಿಯ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಭಾಗವಹಿಸಿದರು.
ದೇವ ಯಜ್ಜಾಮಾಶಾಸ್ತೆ ಮಹಾಗಣೇಶ್ವರಾಯ ನಮಃ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನೇ ನಮಃ. ಕರ್ಪೂರ.
ಹಾಗೂ ಸಿ ಡಬ್ಲ್ಯೂ ಸಿ ಮೆಂಬರ್ಗಳಾಗಿರ್ತಕ್ಕಂತಹ ಹಿರಿಯ ನಾಯಕರು ಆಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಬಿ ಕೆ ಹರಿಪ್ರಸಾದ್ ಸಾಹೇಬ್ರೆ ಹಾಗೂ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ.
ಸರ್ವಧರ್ಮ ಸಮಭಾವ, ನಾವೆಲ್ಲರೂ ಸಹ ಒಂದೇ. ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಧರ್ಮ ಇರ್ಬೋದು, ಜಾತಿ ಇರ್ಬೋದು, ಭಾಷೆ ಇರ್ಬೋದು, ಅದನ್ನ ಇಟ್ಕೊಂಡು ನಾವು ಯಾವತ್ತೂ ಸಹ ರಾಜಕಾರಣ ಮಾಡಿದವರಲ್ಲ. ಆದ್ರಿಂದ ನಾವು ಅದನ್ನ ಮೊದಲು ತಿಳ್ಕೊಳ್ಬೇಕಾಗತ್ತೆ. ಬೆಂಗಳೂರು ನಗರಕ್ಕೆ ಇವ್ರ ಕೊಡುಗೆ ಏನು ಅಂತ ಕೇಳಿ.
ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಅವರು ಭಾಳ ವರ್ಷದಿಂದ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವರು ಭಾಳ ಒಂದು ಧಾರಾಳ ಮನಸ್ಸಿಂದ ನಮಗೆ ನಮ್ಮ ಅವ್ರ ಬಿಲ್ಡಿಂಗ್ನಲ್ಲೇ ಆಫೀಸ್, ಎಲೆಕ್ಷನ್ ಆಫೀಸ್ ಇಟ್ಕೊಳ್ಳಿ ಅಂತ ನಮಗೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವ್ರ ಅವ್ರಿಗೆ ನನ್ನ ನನ್ನ ಕಡೆಯಿಂದ, ನಮ್ಮ ಪಾರ್ಟಿ ಕಡೆಯಿಂದ ಧನ್ಯವಾದಗಳು ಅಂತ ನಿಜವಾಗ್ಲೂ ಅಲ್ಲ, ಹೃತ್ಪೂರ್ವಕ.
ಹೇಳಕ್ಕೆ ಬಯಸ್ತೀನಿ. ಇವತ್ತು ನಾವು ಚುನಾವಣಾ ಕಚೇರಿ ಶುರು ಮಾಡಿದ್ವಿ, ಉದ್ಘಾಟನೆ ಮಾಡಿದ್ವಿ. ಈ ಕ್ಷೇತ್ರದ ಶಾಸಕರು, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆದ ಭೈರತಿ ಸುರೇಶ್ ಅವರು ಬಂದಿದ್ದರು. ನಮ್ಮ National Working Committee, Congress Working Committee member ಹಿರಿಯರಾದ ಹರಿಪ್ರಸಾದ್ ಅವರು ಬಂದಿದ್ದರು. ಅನೇಕ ಅಭ್ಯರ್ಥಿಗಳು, ಎಮ್ ಎಲ್ ಎಗಳು, ಡಿಫಿಟೆಡ್ ಕ್ಯಾಂಡಿಡೇಟ್ಸ್ ಎಲ್ಲ ಬಂದಿದ್ದರು. ಇವತ್ತು ಎಲ್ಲರಿಗೂ ನಾವು ಒಂದು ಉತ್ಸಾಹ ತುಂಬ ಅಂತ ಒಂದು ಕಾರ್ಯಕ್ರಮ ನಡೆಸಿದ್ದೀವಿ. ಇನ್ನು ಮುಂದೆ ನಾವು ಮನೆ ಮನೆಗೆ ಹೋಗಿ ನೆಲಕ್ಕೆ ಇಳಿದು ನಮ್ಮ ಪಕ್ಷಕ್ಕೋಸ್ಕರ, ನಮ್ಮ ಪಕ್ಷದ ಅಭ್ಯರ್ಥಿಯಾದ ನನಗೋಸ್ಕರ ವೋಟ್ನ ಇದು ಸಂಗ್ರಹಿಸೋಕ್ಕೋಸ್ಕರ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಮುಂದೆ ನಾವು ಪ್ರತಿಯೊಬ್ಬರು ಮನೆಗೆ ಹೋಗಿ ನಾವು ಶಿಸ್ತಿನಿಂದ ಬೂತ್ ಲೆವೆಲ್ನಲ್ಲಿ ಕೆಲಸ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಜಯ, ಕಾಂಗ್ರೆಸ್ ಪಕ್ಷದ ಜಯಕ್ಕೆ ಏನೇನು ಮಾಡಬೇಕು ವ್ಯವಸ್ಥೆ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದೀವಿ.
ಬೆಂಗಳೂರು.